ನೀವು ಒಪ್ಪಿಗೆ ಕೊಟ್ಟರೆ ನಾನು ಶತ್ರುಗಳನ್ನು ಸೋಲಿಸ್ತೇನೆ ಅಂತ ಹೇಳ್ತಾನೆ.
ಅಂದ್ರೆ ನಿಮ್ಮನ್ನೇ ಸೋಲಿಸ್ತೀನಿ ಅಂತ.
ಅದನ್ನು ಈಗ ನೇರ ಹೇಳಿಲ್ಲ. ಶತ್ರುವನಂದರೆ ರಿಪೂನ್ ಸರ್ವಾನ್ ಅಂತ ಹೇಳ್ತಾನೆ, ಶತ್ರುಗಳೆಲ್ಲರನ್ನು ಅಂತ. ದ್ರೋಣರನ್ನು ಸೋಲಿಸದೆ ಶತ್ರುಗಳನ್ನು ಸೋಲಿಸೋದು ಅಂತ ಒಂದಿಲ್ವಲ್ಲ. ಧರ್ಮ ಎಲ್ಲಿದೆಯೋ ಅಲ್ಲಿ ದೇವರು ಇರ್ತಾನೆ. ಅಂದರೆ ನ್ಯಾಯ ಎಲ್ಲಿದೆಯೋ, ಧರ್ಮ ಎಲ್ಲಿದೆಯೋ ಅಲ್ಲಿ ದೇವರು ಇರ್ತಾನೆ ಅಂತ. ಹೊರತು ದೇವರೆಲ್ಲಿದಾನೋ ಅದು ಧರ್ಮ, ದೇವರೆಲ್ಲಿ ಎಲ್ಲಿರ್ತಾನೋ ಅದು ಜಯ ಅಂತಲ್ಲ. ಅಂತಂದ್ರೆ ನೀನು ಸರಿ ಇದ್ದರೆ ನಿನ್ನೊಂದಿಗೆ ದೇವರಿರ್ತಾನೆ. ಭಗವದ್ಗೀತೆಯೇ ಮೊದಲ ಸೋಲು ದುರ್ಯೋಧನಿಗೆ ಅಂತ ಹೇಳಬೇಕು ಅಂತ. ಯಾಕಂದ್ರೆ ಒಬ್ಬ ಯೋಧನನ್ನ ಅದು ಎಷ್ಟು ನಿಷ್ಕಾಮನಾಗಿ ಯುದ್ಧ ಮಾಡುವಂತೆ ಮಾಡಿಬಿಟ್ಟ ಅಂತ ಅಂದರೆ ಕೃಷ್ಣ. ಆದರೆ ಅವನಿಗೆ ಈಗ ಭಗವದ್ಗೀತೆಯಿಂದಾಗ ಅವನಿಗೆ ಏನಾಗ್ಬಿಡುತ್ತು ಅಂದರೆ ಪರಿಣಾಮದ ಫಲಿತಾಂಶದ ಯೋಚನೆಯೇ ಅವನಿಗಿಲ್ಲ. ಅವನು ಬಹಳ ಕಾಮಾಗಿ ಕೂಲಾಗಿ ಯುದ್ಧ ಮಾಡುವಂತೆ arjuna ನ ತಯಾರು ಮಾಡ್ತು ಭಗವದ್ಗೀತೆ. ಅದೇ ದುರ್ಯೋಧನನ ಮೊದಲ ಸೋಲು.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಮತ್ತು
ಓಂ ಶ್ರೀ ಕಾಲಜ್ಞಾನ ಜ್ಯೋತಿಷ್ಯ ಪೀಠಂ, ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನಿಖರ ಪರಿಹಾರ. ವಾಸ್ತು ಮತ್ತು ಜ್ಯೋತಿಷ್ಯ ತಜ್ಞರು ಪ್ರಧಾನ ತಾಂತ್ರಿಕ ಪಂಡಿತ್ ಶ್ರೀ ರಾಘವೇಂದ್ರ ಕುಲಕರ್ಣಿಯವರಿಂದ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ನಾವು ಈಗ ಯುದ್ಧದ ಮೊದಲನೇ ದಿನದ ಇನ್ನು ಬೆಳಗಿನ ಜಾವದಲ್ಲೇ ಇದ್ದೀವಿ ನಾವು ಬಹುಶಃ. ಅಂದರೆ
ಹೌದು.
ಭಗವದ್ಗೀತೆ ಮುಕ್ತಾಯಗೊಂಡಿದೆ ಮತ್ತು Yudhishthira bhishma ನ ಹತ್ರ ಹೋಗಿ ಒಂದಷ್ಟು ಮಾತುಕತೆ ಆಡಿದ್ದನ್ನ ನಾವು ನೋಡಿದ್ವಿ ಸರ್. ಸೊ ಏನಾಯಿತು?
ಅಲ್ಲಿಂದ ಹೊರಟು Yudhishthira ದ್ರೋಣರ ಬಳಿಗೆ ಹೋಗ್ತಾನೆ. Yudhishthira ಮತ್ತು ಅವನ ತಂಡ ಎಲ್ಲರೂ, ತಮ್ಮಂದಿರು, ಕೃಷ್ಣ, ಕೆಲವು ರಾಜರುಗಳು, ಇವರ ತಂಡ. ಅಂದರೆ Yudhishthira ಅಲ್ಲಿಂದ ಸೀದಾ ದ್ರೋಣರ ರಥದ ಬಳಿಗೆ ಹೋಗ್ತಾನೆ, ಉಳಿದವರು ಹಿಂಬಾಲಿಸ್ತಾರೆ ಅಂತ. ಅಲ್ಲಿ ಹೋದವನು ಅವರಿಗೆ ಪ್ರದಕ್ಷಿಣೆ ಮಾಡ್ತಾನೆ, ರಥವನ್ನು ಪ್ರದಕ್ಷಿಣೆ ಮಾಡ್ತಾನೆ. ದ್ರೋಣರು ಗುರುಗಳಲ್ಲ ಅವರು. ಪ್ರದಕ್ಷಿಣೆ ಮಾಡಿ ಅವರ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾನೆ. ನಮಸ್ಕಾರ ಮಾಡಿ ಅಲ್ಲೂ ಅದೇ ಮಾತು, ಏನಂದರೆ ನಿಮ್ಮೊಡನೆ ಯುದ್ಧ ಮಾಡಬೇಕಿದೆ, ಅದಕ್ಕೆ ಅನುಮತಿ ಕೊಡಿ ಅಂತ. ಆಮಂತ್ರಯೇ ಭಗವನ್ ಯೋತ್ಸ್ಯೇ ವಿಗತ ಕಲ್ಮಶಃ ಅಂತ. ಭಗವನ್ ಅಂತ ಸಂಬೋಧಿಸೋದು, ದೇವರೇ ಅಂತ ಹಾಗೆ ಕರೆದಂಗೆ ಅದು. ನಿಮ್ಮ ಜೊತೆಗೆ ಯುದ್ಧ ಮಾಡ್ತಾ ಇದ್ದೀನಿ. ಒಂದು ಮಾತು ಹೇಳ್ತಾನೆ ಅಂದರೆ ವಿಗತ ಕಲ್ಮಶಃ ಅಂತ. ಅಂದರೆ ಮನಸ್ಸಿನೊಳಗೆ ಯಾವುದೇ ಕಶ್ಮಲ ಇಲ್ಲದೆ ಅಂತ. ಮನಸ್ಸಲ್ಲಿ ಯಾವುದೇ ದೋಷ ಇಟ್ಕೊಂಡು ನಿಮ್ಮ ಜೊತೆಗೆ ಯುದ್ಧ ಮಾಡ್ತಾ ಇಲ್ಲ, ಯಾವ ದೋಷವೂ ಮನಸ್ಸನ್ನು ಇಲ್ಲದೆ ನಿಮ್ಮ ಜೊತೆಗೆ ಯುದ್ಧ ಮಾಡ್ತಾ ಇದ್ದೀನಿ ಅಂತ. ಅಂದರೆ ಈಗ ದ್ವೇಷ ಇದೆ, ಅಸೂಯೆ ಇದೆ, ಇನ್ನೇನೋ ಇದೆ ಅಂತ ಯುದ್ಧ ಮಾಡೋದು ಅವೆಲ್ಲ ದೋಷಗಳನ್ನು ಇಟ್ಕೊಂಡು ಯುದ್ಧ ಮಾಡದಂತೆ ಅಂತ. ದ್ರೋಣರ ಬಗ್ಗೆ ಅಂತ ಯಾವ ಭಾವವೂ ಇಲ್ಲ, ದುರ್ಭಾವಗಳೇನೂ ಇಲ್ಲ ಅಂತ. ನಿಮ್ಮ ಜೊತೆಗೆ ಯುದ್ಧ ಮಾಡಬೇಕಾದ ಯಾವ ಭಾವವೂ ನನಗಿಲ್ಲ, ಆದರೂ ಯುದ್ಧ ಮಾಡ್ತಾ ಇದ್ದೀನಿ. ಜಯಯಂಚ ರಿಪೂನ್ ಸರ್ವಾನ್ ಅನುಜ್ಞಾತಸ್ತ್ವಯಾ ದ್ವಿಜ. ನೀವು ಒಪ್ಪಿಗೆ ಕೊಟ್ಟರೆ ನಾನು ಶತ್ರುಗಳನ್ನು ಸೋಲಿಸ್ತೇನೆ ಅಂತ ಹೇಳ್ತಾನೆ.
ಅಂದ್ರೆ ನಿಮ್ಮನ್ನೇ ಸೋಲಿಸ್ತೀನಿ ಅಂತ.
ಅದನ್ನು ಈಗ ನೇರ ಹೇಳಿಲ್ಲ. ಶತ್ರುನಂದ್ರೆ ರಿಪೂನ್ ಸರ್ವಾನ್ ಅಂತ ಹೇಳ್ತಾನೆ, ಶತ್ರುಗಳೆಲ್ಲರನ್ನು ಅಂತ. ದ್ರೋಣರನ್ನು ಸೋಲಿಸದೆ ಶತ್ರುಗಳನ್ನು ಸೋಲ್ಸೋದು ಅಂತ ಒಂದಿಲ್ವಲ್ಲ, ಅವ್ರನ್ನ ಸೋಲಿಸ್ಲೇಬೇಕಲ್ಲ.
Correct correct.
ಅದಕ್ಕೆ ಇವನು ಹಾಗೆ ಹೇಳಿದಾಗ ಅವರು bhishma ಕೊಟ್ಟ ಉತ್ತರನೇ ಕೊಡುತ್ತಾರೆ. ಯದಿ ಮಾಂ ನಾಭಿಗಚ್ಚೇತ ಯುದ್ಧಾಯ ಕೃತನಿಶ್ಚಯ ಶಪೇಯಂತಂ ತ್ವಾಂ ಮಹಾರಾಜ ಪರಾಭಾವಾಯ ಸರ್ವಶಃ. ಇನ್ನೊಂದೊಮ್ಮೆ ನನ್ನ ಬಳಿಗೆ ಹೀಗೆ ಬರದೇ ಇದ್ದಿದ್ರೆ, ಯುದ್ಧ ನಿರ್ಣಯ ಆದಮೇಲೆ ನನ್ನ ಬಳಿಗೆ ಬರದೇ ಇದ್ದಿದ್ರೆ ನಿನ್ಗೆ ಸೋಲಾಗ್ಲಿ ಅಂತ ನಾನು ಶಾಪ ಕೊಡ್ತಾ ಇದ್ದೆ.
ಓಕೆ.
ನಾವು bhishma ನ ವಿಷಯದಲ್ಲಿ ಚರ್ಚೆ ಮಾಡ್ತಾ ಇದ್ವಲ್ಲ, ಅದು ದ್ರೋಣರ ವಿಷಯದಲ್ಲಿ ಕೂಡ ಅಂತ. ಅಂದರೆ ಅವ್ರು ಬರಬೇಕಾಗಿದೆ ಅಂತ, ಆಶೀರ್ವಾದ ತಗೊಂಡು ಹೋಗಲಿ ಅಂತ ಇದೆ ಅಂತ. ಯಾಕೆಂದರೆ ನಿನಗೆ ಒಳ್ಳೇದಾಗಲಿ ಅಂತ ಹೇಳಬೇಕಾಗಿದೆ ಅವರಿಗೆ, ನಿನಗೆ ಹಿತ ಆಗಲಿ ಅಂತ ಹೇಳಬೇಕಾಗಿದೆ, ಆಶೀರ್ವಾದ ಮಾಡಲೇಬೇಕಾಗಿದೆ. ಎಲ್ಲಿಂದ ದೂರದಿಂದ ಮಾಡೋದಕ್ಕಾಗೋದಿಲ್ಲ, ಆಗೋದೇ ಇಲ್ಲ ಅಂತಲ್ಲ, ಎದುರು ಬಂದಾಗ ಅದರ ಹರಿವು ಬೇರೆ ಇರುತ್ತೆ ಅಂತ. ಹಾಗಾಗಿ ನೀನೀಗ ಬಂದೆ, ನನ್ನ ಗೌರವಿಸಿದೆ, ಹಾಗಾಗಿ ನನಗೆ ಬಹಳ ಸಂತೋಷ ಆಗಿದೆ. ಯುದ್ಧಕ್ಕೆ ನಿನಗೆ ಅನುಮತಿ ಕೊಡ್ತಾ ಇದ್ದೀನಿ. ಯುದ್ಧಸ್ವ ವಿಜಯಂ ಸಮವಾಪ್ನುಹಿ, ಯುದ್ಧ ಮಾಡು, ಗೆಲ್ತಿ ನೀನು ಅಂತ. ಅದೇ ಮಾತು ಅವ್ರದ್ದು, ಯುದ್ಧಸ್ವ ಯುದ್ಧ ಮಾಡು, ವಿಜಯಂ ಸಮವಾಪ್ನುಹಿ, ನಿನಗೆ ಗೆಲುವು ನಿಶ್ಚಿತ ಅಂತ. ಅಷ್ಟು ಹೇಳಿದವರು ಅವರೇ ಹೇಳ್ತಾರೆ, ಹೀಗಾಗ್ಬಿಟ್ಟಿದೆ ಏವಂಗತೆ ಮಹಾರಾಜ, ಹೀಗಾಗ್ಬಿಟ್ಟಿದೆ, ನಾನು ಇಲ್ಲಿದ್ದೀನಿ, ನಿನ್ನ ಜೊತೆಗೆ ನಿಂತು ಯುದ್ಧ ಮಾಡೋದಕ್ಕಾಗೋದಿಲ್ಲ ನನಗೆ. ಆದರೆ ನಿನ್ನ ಆಸೆ ಯಾವುದನ್ನಾದರೂ ಈಡೇರಿಸಬೇಕು ಅಂತ ಅನ್ಸತ್ತೆ ನನಗೆ. ಕರವಾಣಿ ಚತೆ ಕಾಮಂ ಬ್ರೂಹಿ ಯತ್ತೇಭಿಕಾಂಕ್ಷಿತಂ, ನಿನಗೆ ನಿಂದು ಯಾವುದೋ ಒಂದು ಆಸೆ ಈಡೇರಿಸಬೇಕು ಅಂತ ಅನ್ಸತ್ತೆ ನನಗೆ, ಏನು ಮಾಡಲಿ ನಾನು? ಆದರೆ ಯುದ್ಧಾಧನ್ಯತ್ ಕಿಮಿಚ್ಛಸೆ ಅಂತ ಅದೇ ಮಾತು. ನಾನು ನಿನ್ನ ಪರವಾಗಿ ಯುದ್ಧಕ್ಕೆ ಬರಬೇಕು ಅಂತ ಕೇಳಬೇಡ, ಅದು ಸಾಧ್ಯ ಇಲ್ಲ. ಅದನ್ನು ಹೊರತುಪಡಿಸಿ ಏನು ಮಾಡಬೇಕು ಅಂತ ಕೇಳು. ಯಾಕೆಂದರೆ ಇಲ್ಲೂ bhishma ಹೇಳಿದ ಮಾತೇ ಅವರ ಬಾಯಲ್ಲಿ ಬರುತ್ತೆ. ಅರ್ಥಸ್ಯ ದಾಸೋ ಅರ್ಥಸ್ಯ ಪುರುಷೋ ದಾಸೋ ದಾಸಸ್ವರ್ಥೋ ನ ಕಸ್ಯಚಿತ್ ಇತಿ ಸತ್ಯಂ ಮಹಾರಾಜ ಬದ್ಧೋಸ್ಮ್ಯರ್ಥೇನ ಕೌರವೈಹಿ ಅಂತ. ಸಂಪತ್ತಿಗೆ ಸೌಕರ್ಯಕ್ಕೆ ವ್ಯಕ್ತಿ ದಾಸನಾಗ್ಬಿಡ್ತಾನೆ, ಆಳಾಗ್ಬಿಡ್ತಾನೆ, ಅವು ಇವನ ಆಳಾಗೋದಿಲ್ಲ. ಹಾಗಾಗಿ ಕೌರವರು ನನ್ನನ್ನು ಅವುಗಳಿಂದ ಕಟ್ಟಿ ಹಾಕಿದ್ದಾರೆ ಅಂತ. ಬದ್ಧೋಸ್ಮಿ ಅರ್ಥೇನ ಕೌರವೈಹಿ ಅಂತ, ಸಂಪತ್ತು ಸೌಕರ್ಯಗಳನ್ನು ಕೊಡೋದ್ರ ಮೂಲಕ ಕೌರವರು ನನ್ನನ್ನು ಕಟ್ಟಿ ಹಾಕಿದ್ದಾರೆ.
ಹಾಗಾಗಿ ನಾನು ಹೇಡಿ ಅಂತಲೇ ಮಾತಾಡಬೇಕಾಗಿದೆ, ಧೀರೋದತ್ತವಾಗಿ ನನಗೆ ಹೇಳೋದಕ್ಕಾಗ್ತಾ ಇಲ್ಲ, ವ್ಯಕ್ತಿತ್ವದಲ್ಲಿ ಒಂದು ಕುಂದು ಅದು ಅನ್ನೋ ಥರದಲ್ಲೇ ಹೇಳ್ತಾ ಇದ್ದಾರೆ. ಯುದ್ಧ ಅಲ್ಲದೆ, ಯುದ್ಧದ ಸಹಾಯ ಅಲ್ಲದೆ ಮತ್ತೇನು ಮಾಡಬೇಕು ಅಂತ ಹೇಳು. ಯೋತ್ಸ್ಯಾಮಿ ಕೌರವಸ್ಯಾರ್ಥೆ ತವಾಶಾಸ್ಯೋ ಜಯೋಮಯ. ಯುದ್ಧ ಕೌರವರ ಪರವಾಗಿ ಮಾತಾಡ್ತೀನಿ, ಕೌರವನ ಪರವಾಗಿ ಮಾಡ್ತೀನಿ ಯುದ್ಧ, ಆದರೆ ನೀನು ಗೆಲ್ಲಬೇಕು ಅಂತ ಆಶೀರ್ವಾದ ಮಾಡ್ತೀನಿ ಅಂತ ಹೇಳ್ತಾರೆ ದ್ರೋಣರು. ಇಲ್ಲೂ ಮತ್ತು ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತಾಡಿದ ಎಲ್ಲ ಚರ್ಚೆಗಳು ಬರ್ತವೆ.
ಕರೆಕ್ಟ್.
ಅಂದರೆ ದ್ರೋಣರು ಯಾರ ಜೊತೆಗಿದ್ದರು, ಕೌರವರಿಗೂ ದ್ರೋಹ ಮಾಡಿದ್ರಲ್ವ, ಪಾಂಡವರಿಗೂ ಅವ್ರು ಪಾಂಡವರ ಪರವಾಗೂ ನಿಂತ್ಕೊಂಡಂಗೆ ಆಗ್ಲಿಲ್ವಲ್ಲ ಅಂತೆಲ್ಲ ಬರುತ್ತೆ. ಧರ್ಮ ಸಂಕಟಗಳನ್ನು ನಾವು ಚರ್ಚೆ ಮಾಡಿದ್ದೆ. ಆದರೆ ಕೊನೆಗೂ ಮನಸ್ಸು ಎಲ್ಲಿತ್ತು ಅಂದರೆ ದ್ರೋಣರ ಮನಸ್ಸಲ್ಲಿತ್ತು ಅಂತ. ಹಾಗಾಗಿ ಶುದ್ಧ ಮನಸ್ಸು, ಆದರೆ ಕ್ರಿಯೆಯಲ್ಲಿ ಅಶುದ್ಧಿ ಅನ್ನೋ ಥರ ಆಯಿತು ಅಂತ. ಕ್ರಿಯೆಯಲ್ಲಿ ತಪ್ಪು ಮಾಡಿದ್ರು, ಮನಸ್ಸಿನಲ್ಲಿ ಆ ತಪ್ಪು ಇರಲಿಲ್ಲ ಅಂತ. ಅದಕ್ಕೆ Yudhishthira ಹೇಳ್ತಾನೆ, ಅವನು ಮತ್ತೆ ಇಲ್ಲೂ ಅದನ್ನೇ ಹೇಳ್ತಾನೆ. ಏನಂದರೆ ಅವನು ಅವರನ್ನು ಮತ್ತೆ ಮುಜುಗರಕ್ಕೆ ಸಿಲುಕಿಸೋದಕ್ಕೆ ಹೋಗೋದಿಲ್ಲ Yudhishthira. ಜಯಮಾಶಾಸ್ವಮೇ ಬ್ರಹ್ಮನ್ ಮಂತ್ರಯಸ್ವಚ ಮದ್ಧಿತಂ ಯುದ್ಧಸ್ವ ಕೌರವಸ್ಯಾರ್ಥೆ. ನೀವು ಕೌರವನ ಪರವಾಗಿ ಯುದ್ಧ ಮಾಡಿ, ಆದರೆ ನನಗೆ ಜಯ ಆಗಲಿ ಅಂತ ಆಶೀರ್ವಾದ ಮಾಡಿ, ಮತ್ತು ನನಗೆ ಹಿತ ಯಾವುದು ಅಂತ ಸಲಹೆ ಕೊಡಿ, ಯಾವುದು ಹಿತ ಅಂತ ಹೇಳಿ ಜಯ ಸಿಗಲಿ ಅಂತ ಆಶೀರ್ವಾದ ಮಾಡಿ, ಯುದ್ಧವನ್ನು ಅವನ ಪರವಾಗಿಯೇ ಮಾಡಿ ಅಂತ ಹೇಳ್ತಾನೆ Yudhishthira. ದ್ರೋಣರು ಹೇಳ್ತಾರೆ, ನಿನಗೆ ಜಯವಾಗಲಿ ಅಂತ ಒಂದು ಆಶೀರ್ವಾದ ಮಾಡೋ ಪ್ರಶ್ನೆನೇ ಇಲ್ಲ, ನಿನಗೆ ಜಯ ನಿಶ್ಚಿತ ಅಂತ. ಧ್ರುವಸ್ಥೇ ವಿಜಯೋ ರಾಜನ್, ಅದು ನಿಶ್ಚಿತ, ನೀನೇ ಗೆಲ್ಲೋದು, ಇದರಲ್ಲಿ ಮಾತೇ ಇಲ್ಲ, ನಮ್ಮ ಆಶೀರ್ವಾದ ಬೇಕಾಗಿಯೂ ಇಲ್ಲ. ಯಾಕೆ ಅಂದರೆ ಯಸ್ಯ ಮಂತ್ರಿ ಹರಿಸ್ತವ, ಯಾರಿಗೆ ಸ್ವಯಂ ಶ್ರೀಕೃಷ್ಣನೇ ಮಾರ್ಗದರ್ಶಕನಾಗಿದ್ದಾನೋ ಅವನಿಗೆ ಜಯ ಆಗಬೇಕು. ಹಾಗಾಗಿ ಜಯ ಇನ್ನೊಂದು ಕಡೆಗೆ ಅಂತಿಲ್ಲ, ಜೊತೆಗೆ ನಾನು ಸೇರಿಸ್ತೀನಿ ಅಂತ. ನೀನು ಶತ್ರುಗಳನ್ನು ಸೋಲಿಸಿ ಗೆಲ್ಲು ಅನ್ನೋ ಮಾತನ್ನು ನಾನು ಸೇರಿಸ್ತೀನಿ. ಯಥೋ ಧರ್ಮಸ್ತತಃ ಕೃಷ್ಣ ಯತಃ ಕೃಷ್ಣಸ್ತಥೋ ಜಯ ಅಂತ. ಎಲ್ಲಿ ಧರ್ಮ ಇದೆಯೋ ಅಲ್ಲಿ ಕೃಷ್ಣ ಇರ್ತಾನೆ, ಎಲ್ಲಿ ಕೃಷ್ಣ ಇರ್ತಾನೋ ಅಲ್ಲಿ ಜಯ ಇರುತ್ತೆ ಅಂತ.
ಅಲ್ಲಿ ಜಯ.
ಈ ಮಾತು ತುಂಬ ಚೆನ್ನಾಗಿದೆ ನೋಡಿ. ದೇವರಿದ್ದಲ್ಲಿ ಧರ್ಮ ಅಲ್ಲ, ಧರ್ಮವಿದ್ದಲ್ಲಿ ದೇವರು ಅಂತ. ಯಥೋ ಧರ್ಮಸ್ತತಃ ಕೃಷ್ಣ ಅಂತ. ಧರ್ಮ ಎಲ್ಲಿದೆಯೋ ಅಲ್ಲಿ ದೇವರು ಇರ್ತಾನೆ. ಅಂದರೆ ನ್ಯಾಯ ಎಲ್ಲಿದೆಯೋ ಧರ್ಮ ಎಲ್ಲಿದೆಯೋ ಅಲ್ಲಿ ದೇವರು ಇರ್ತಾನೆ ಅಂತ. ಹೊರತು ದೇವರೆಲ್ಲಿದಾನೋ ಅದು ಧರ್ಮ, ದೇವರಲ್ಲಿ ಎಲ್ಲಿರ್ತಾನೋ ಅದು ಜಯ ಅಂತಲ್ಲ. ಅಂತಂದ್ರೆ ನೀನು ಸರಿ ಇದ್ದರೆ ನಿನ್ನೊಂದಿಗೆ ದೇವರಿರ್ತಾನೆ, ನಿನ್ನೊಂದಿಗೆ ದೇವರಿದ್ದ ಮೇಲೆ ನೀನು ಗೆಲ್ತಿ ಅಂತ.
ಕರೆಕ್ಟ್.
ಹಾಗಾಗಿ ಮೊದಲ ಮಾತಲ್ಲಿ ಅವರು ಕೃಷ್ಣ ನಿನ್ನ ಜೊತೆಗಿದ್ದಾನೆ ಮಾರ್ಗದರ್ಶಕನಾಗಿ, ಅದರಿಂದ ನಿನಗೆ ಜಯ ನಿಶ್ಚಿತ ಅಂತ ಹೇಳಿದವರು, ಎರಡನೇದ್ರಲ್ಲಿ ಧರ್ಮವೂ ನಿನ್ನ ಜೊತೆಗಿದೆ ಅಂತಲೇ ಹೇಳ್ತಾರೆ ಅಂತ. ಅಂದರೆ ನಿನ್ನದು ಸರಿ ಅಂತ ಹೇಳಿದಾಗೆ ಅಂತ. ಅಂದರೆ ಒಂದು ಇದನ್ನು ಇಷ್ಟು ದಿವಸಗಳ ಇಷ್ಟು ದಿನಗಳ ಪಾಂಡವರು ಮತ್ತು ಕೌರವರ ಇಷ್ಟೂ ಇದರಲ್ಲಿ ದ್ರೋಣಾಚಾರ್ಯರು ಒಬ್ಬ ಆಚಾರ್ಯರಾಗಿ, ಗುರುವಾಗಿ, ತಿಳಿದವರಾಗಿ, ಜ್ಞಾನಿಯಾಗಿ, ಒಬ್ಬ ಯೋಗಿಯಾಗಿ ಒಂದು ನಿಶ್ಚಯ ಕೊಟ್ಟಿದ್ದೇನೆಂದರೆ ಧರ್ಮ ನಿನ್ನಲ್ಲಿದೆ, ಈ ಕಡೆ ಧರ್ಮ ಇಲ್ಲ ಅಂತಲೇ ಅರ್ಥ ಅದಕ್ಕೆ ಅಂತ, ನ್ಯಾಯ ನಿನ್ನದೇ ಅಂತ. ಹಾಗಾಗಿ ಯುದ್ಧ ಮಾಡು, ಆದರೆ ಅದಲ್ಲದೆ ಬೇರೆ ಏನಾದರೂ ಕೇಳು ಅಂತ. ಯುದ್ಧಸ್ವ ಗಚ್ಚ ಕೌಂತೇಯ ಪೃಚ್ಛಮಾಂ ಕಿಂ ಬ್ರವೀಮಿದೆ. ಇಷ್ಟೇ ಅಲ್ಲ, ಬೇರೆ ಏನೋ ಕೊಡಬೇಕು ಅನ್ನೋ ಆಶಯ ಅವರಿಗೂ ಇದೆ ಅಂತ. ನಾವು ಹಿಂದೆ ಮಾತಾಡ್ಕೊಂಡ ಹಾಗೇನೆ ಅಂತ, ಒಳ್ಳೇದಾಗಲಿ ಅಂತ ಆಶಿಸೋದಲ್ಲ, ಒಳ್ಳೇದೇನೋ ಒಂದು ಮಾಡಬೇಕು ಅಂತಲೂ ಇದೆ ಅವರಿಗೆ ಅಂತ. ಅದೇನು ಅಂತ ಕೇಳು. ಹಾಗಾಗಿ ಇಲ್ಲಿಯವರೆಗೆ ಮುಜುಗರ ಆಗಬಾರದು ಅಂತ ಏನೂ ಕೇಳದೆ ಇದ್ದ Yudhishthira ಅದನ್ನೇ ಕೇಳ್ತಾನೆ. ಪೃಚ್ಛಾಮಿ ತ್ವಾಂ ದ್ವಿಜಶ್ರೇಷ್ಠ ಶೃಣುಮೇ ಯದ್ವಿವಕ್ಷಿತಂ ಕಥಂ ಜಯೇಯಂ ಸಂಗ್ರಾಮಿ ಭವಂತಮ ಪರಾಜಿತಂ. ನನ್ನ ಮನಸ್ಸಿನಲ್ಲಿದ್ದಿದ್ದೇನೋ ಅದನ್ನು ಕೇಳ್ತೇನೆ ನಿಮ್ಮಲ್ಲಿ. ನೀವು ಯುದ್ಧದಲ್ಲಿ ಸೋಲಿಸಲಾರದವರು, ಪರಾಜಯ ಇಲ್ಲ ನಿಮಗೆ, ಅಪರಾಜಿತರು ನೀವು. ಅಂಥವರನ್ನು ಹೇಗೆ ಯುದ್ಧದಲ್ಲಿ ಗೆಲ್ಲಲಿ? ನೀವು ಶುರುವಲ್ಲಿ ಹೇಳುವಾಗ ಅವನು ಅಸ್ತ್ರಗಳನ್ನು, ಶಸ್ತ್ರಗಳನ್ನು, ಅಲ್ಲ ಶಸ್ತ್ರಗಳನ್ನು ಇದನ್ನೆಲ್ಲ ಇಟ್ಟು Yudhishthira ಹೊರಟಾಗ Yudhishthira ಯಾವತ್ತನೇ Yudhishthira ಅಂತಂದ್ರಲ್ಲ, ಯಾವತ್ತನೇ Yudhishthira ಅಲ್ಲ ನೋಡಿ,
ಹೌದು ಹೌದು, ಅಲ್ಲ ಇವನು ಯುದ್ಧದಲ್ಲಿ ಗೆಲ್ಲಲೇಬೇಕು ಅಂತ.
ಗೆಲ್ಲಲೇಬೇಕು ಅಂತ.
ಹ್ಮ್ ಹ್ಮ್
ಹಾಗಾಗಿ ಅವನು ಹುಡ್ಕೊಂಡು ನಾಲ್ಕೇ ಜನರ ಹತ್ರ ಹೋಗ್ತಾನೆ.
ಹ್ಮ್
ಕೃಷ್ಣ ಹೇಳನಲ್ಲ, bhishma, ದ್ರೋಣ, ಕೃಪಾ, shalya, ನಾಲ್ಕು ಜನರ ಹತ್ರ ಹೋಗ್ತಾನೆ, ಬೇರೆ ಯಾರನ್ನು ಮಾತಾಡ್ಸೋದಿಲ್ಲ ಅವನು. ಅಂದರೆ ಸೋಲಿಸಲಾಗದೇ ಇರೋದಕ್ಕೆ ಕಾರಣ ಈ ನಾಲ್ಕು ಜನ ಮಾತ್ರ ಅಂತ, ಈ ನಾಲ್ಕು ಜನ ಮಾತ್ರ, ಬೇರೆ ಯಾರೂ ಅಲ್ಲ ಅಂತ.
ಹ್ಮ್
ಈಗ ದುರ್ಯೋಧನನೇ ಬಂದಿತ್ರೆ 100 ಜನರ ಜೊತೆಗೆ ಅಥವಾ ಅವನು ಉಳಿದ ಗೆಳೆಯರ ಜೊತೆಗೆ ಅವನನ್ನು ಸೋಲ್ಸೋದು ಇವರಿಗೊಂದು ವಿಷಯವೇ ಅಲ್ಲ. ಇರೋ ಸಮಸ್ಯೆನೇ ಈ ನಾಲ್ಕು ಜನ ಇದ್ದಾರೆ ಅನ್ನೋದು ಸಮಸ್ಯೆ ಅವರ ಜೊತೆಗೆ ಅಂತ. ಹಾಗಾಗಿ ಈ ನಾಲ್ಕು ಜನರನ್ನು ಮಾತಾಡಿಸ್ಲೇಬೇಕು ಈಗ. ಅದರಿಂದ ನಿಮ್ಮನ್ನ ಸೋಲಿಸುವುದು ಹೇಗೆ ಅಂತ. ದ್ರೋಣರನ್ನು ಸೋಲಿಸದೇ ಇದ್ರೆ ಯುದ್ಧ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ, ಸೋಲೆ ಅದು. ಹಾಗಾಗಿ ದ್ರೋಣರಿಗೂ ಒಂದು ಇದೇನು ಅಂತ ಅಂದ್ರೆ, ಗೆಲ್ಲು ಅಂತ ಹೇಳ್ತೀರಿ,
ಹ್ಮ್
ಬಾಯಲ್ಲಿ ಗೆಲ್ಲು ಅಂತ ಹೇಳ್ತೀರಿ, ನಿಮ್ಮನ್ನು ಸೋಲ್ಸಿದ್ರೆ ಗೆಲ್ಲೋದು ಹೇಗೆ ನಾವು ಅಂತ. ಹಾಗಾಗಿ ನೀವು ಹೇಳ್ತಾ ಇರೋದೇ ಆಗಲ್ವಲ್ಲ ಅಂತ.
ಹ್ಮ್ ಹ್ಮ್
ಗೆಲ್ಲಬೇಕು ಅಂದ್ರೆ ನಿಮ್ಮ ಆಸೆನೇ ಈಡೇರಲ್ವಲ್ಲ ನೀವು ಸೋಲ್ದೇ ಇದ್ರೆ ಅಂತ.
ಕರೆಕ್ಟ್.
ಅದಕ್ಕೆ ದ್ರೋಣರು ಹೇಳ್ತಾರೆ, ನತೇಸ್ತಿ ವಿಜಯಸ್ತಾವದ್ಯಾವದ್ಯುಧ್ಯಾಮ್ಯಹಂ ರಣೆ. ಸರಿ, ಅದು ಎಲ್ಲಿಯವರೆಗೆ ನಾನು ಯುದ್ಧ ಮಾಡ್ತಾ ಇರ್ತೀನೋ ಅಲ್ಲಿಯವರೆಗೆ ನಿನಗೆ ಗೆಲುವಿಲ್ಲ. ನತೇಸ್ತಿ ವಿಜಯ ಯಾವದ್ಯುಧ್ಯಾಮ್ಯಹಂ, ಎಲ್ಲಿ ಯಾವ ಕ್ಷಣದವರೆಗೆ ನಾನು ಯುದ್ಧ ಮಾಡ್ತಾ ಇರ್ತೀನೋ ಅಲ್ಲಿಯವರೆಗೆ ನಿನಗೆ ಗೆಲುವಿಲ್ಲ. ಅದರ ಅರ್ಥ ಏನು? ನೀನು ಗೆಲ್ಲಬೇಕು ಅಂದ್ರೆ ನಾನು ಯುದ್ಧ ನಿಲ್ಲಿಸಬೇಕು ಅಂತ.
ಯುದ್ಧ ನಿಲ್ಲಿಸೋದು ಹೇಗೆ? ಸೋಲಿಲ್ಲ, ಸೋಲಿಲ್ಲದೆ ಇದ್ರೆ ಯುದ್ಧ ನಿಲ್ಲಲ್ಲ. ದ್ರೋಣರು ಸೋಲೋದಿಲ್ಲ, ಅವಾಗ ಯುದ್ಧ ನಿಲ್ಲೋದಿಲ್ಲ. ಈಗೇನಾಗಬೇಕು ಅಂತ ಅಂದರೆ ಇರೋದೊಂದೇ, ದ್ರೋಣರು ಸಾಯಬೇಕು. ದ್ರೋಣರು ಸತ್ತರೆ ಆಗ Yudhishthira ಗೆಲ್ಬೋದು. ಇದು ದ್ರೋಣರು ವಿಮರ್ಶೆ ಮಾಡ್ತಾ ಇರೋದು, ನಾನು ಸತ್ತರೆ ನೀನು ಗೆಲ್ತಿ ಅಷ್ಟೇ. ಅದಕ್ಕೆ ಮಮಾಶು ನಿಧನೇ ರಾಜನ್ ಯತಸ್ವ ಸಹ ಸೋದರೈಹಿ, ಆದಷ್ಟು ಬೇಗ ತಮ್ಮಂದಿರೊಂದಿಗೆ ಸೇರಿ ನನ್ನನ್ನು ಕೊಲ್ಲು ಅಂತ ಹೇಳ್ತಾರೆ. ಮಮ ಆಶು ನಿಧನೇ ರಾಜನ್ ಯತಸ್ವ, ನನ್ನನ್ನು ಕೊಲ್ಲೋದಕ್ಕೆ ಪ್ರಯತ್ನಿಸು ಅಂತ. ಸಹೋದರರೊಂದಿಗೆ ಸೇರಿ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ನನ್ನನ್ನು ಕೊಲ್ಲೋದಕ್ಕೆ ಪ್ರಯತ್ನಿಸು. ಇದು ಅಂತ ಮಹಾಭಾರತ ಅಂದರೆ ಇದು ಅಂತ. ನಾವು ತುಂಬ ಹೊರಗಡೆಯಿಂದ ವಿಮರ್ಶೆ ಮಾಡಿಬಿಟ್ರೆ ಅದಲ್ವೇ ಅಲ್ಲ ಅಂತ, ವ್ಯಕ್ತಿತ್ವಗಳನ್ನು ಹಾಗೆ ಅಂತ. ಅಂದರೆ ಒಬ್ಬೊಬ್ಬರ ಧರ್ಮ ಸಂಕಟಗಳು ಯಾವ ಮಟ್ಟದ್ದು ಅಂತ ನೋಡಿ ಅಂತ. ಈಗ ದ್ರೋಣರಿಗೆ ಅವನು ಗೆಲ್ಲಬೇಕು ಅಂತ ಇದೆ, ಅವನದ್ದು ಧರ್ಮ, ಅವನದ್ದು ನ್ಯಾಯ ಅಂತ ಇದೆ, ಅವನಿಗೆ ಅನ್ಯಾಯ ಆಗಿದೆ ಅನ್ನೋ ಮನೋಭಾವ ಇದೆ, ಅನಿವಾರ್ಯವಾಗಿ ಈ ಕಡೆ ಇದ್ದಾರೆ ಅನ್ನೋದು ಸರಿ. ಅವನಿಗೆ ನ್ಯಾಯ ಸಿಗಬೇಕು ಅಂದರೆ ನಾನು ಸಾಯಬೇಕು ಅಂತ. ಅಂದರೆ ಒಂದು ಯುದ್ಧಕ್ಕೆ ಬಂದು ನಿಲ್ಲುವಾಗ ಇಷ್ಟು ನಿರ್ಣಯ ಇದೆ ಅಂತ ಅವ್ರುಗಳಿಗೆ ಅಂತ. ಬಹಳ ಹಗುರವಾಗಿ ದ್ರೋಣರನ್ನೆಲ್ಲ ನಾವು ವ್ಯಾಖ್ಯಾನಿಸೋದಕ್ಕಾಗೋದಿಲ್ಲ ಅಂತ. ಎಂಥ ಗುರು, ಆ ಕಡೆ ಅವ್ನು ನಿಂತ್ಕೊಬಿಡ್ಬೋದಾ ಅನ್ನೋಷ್ಟಿಲ್ಲ ಅಂತ. ಅಂದರೆ ಯುದ್ಧ ನಿಶ್ಚಯ ಆದಾಗ, ಯುದ್ಧ ನಿಶ್ಚಯ ಆಗತ್ತೆ ಅಂತ ಮೊದಲಿಂದ ಅವ್ರಿಗೆ ಗೊತ್ತಿದೆ, ಯೋಚನೆ ಇದೆಯಲ್ಲ, ಮುಂದೇನಾಗ್ಬೋದು ಅಂತ ಒಂದು ಯೋಚನೆ ಇದ್ದೇ ಇರುತ್ತಲ್ಲ. ಆವಾಗಿಂದಲೂ ಏನು ಅಂದರೆ ಇದು ಸಾಯೋದಕ್ಕೆ ಇರೋದು ಅಂತ, ಸಾಯೋದಕ್ಕೆ ಇರೋದು. ಹಾಗಾಗಿ ನಾನು ಸಾಯೋದು ಅನಿವಾರ್ಯ ಇದರಲ್ಲಿ ಅಂತ, ನಾನು ಸತ್ರೇನೆ ಅವ್ರಿಗೆ ಒಳ್ಳೇದಾಗೋದು ಅಂತ, ಇದು ಎಲ್ಲರಿಗೂ ಇದೆ ಅಂತ. bhishma ದ್ರೋಣ ಎಲ್ಲರ ತಲೆಯಲ್ಲೂ ಇದಿದೆ ಅಂತ. ಅಂದರೆ ಎಲ್ಲಿಯವರೆಗೆ ನಾವು ಸಾಯೋದಿಲ್ವೋ ಅಲ್ಲಿವರೆಗೆ ಪಾಂಡವರಿಗೆ ಒಳ್ಳೇದಾಗೋದಿಲ್ಲ ಅಂತ. ಪಾಂಡವರಿಗೆ ಒಳ್ಳೇದಾಗೋದಿಲ್ಲ ಅಂದರೆ ನಾವು ಸಾಯೋವರೆಗೂ ನ್ಯಾಯ ಸಿಗೋದಿಲ್ಲ ಅಂತ. ಅಂದರೆ ಯಾರು ಧರ್ಮನ್ಯಾಯಗಳನ್ನು ಒಪ್ಪುವವರೋ, ನಡೆಸಿಕೊಂಡು ಬಂದವರೋ, ಅವರು ಬದುಕನ್ನು ಅದಕ್ಕೂ ಕೊಟ್ಟವರೋ, ಅವರೇ ಬದುಕಿನ ಅನಿವಾರ್ಯತೆಯಲ್ಲಿ ಸಿಲುಕಿಕೊಂಡು ನಾನು ಸಾಯೋ ತನಕ ಒಳ್ಳೇದಾಗಲ್ಲ, ನಾನು ಸಾಯೋ ತನಕ ನ್ಯಾಯ ಸಿಗಲ್ಲ ಅನ್ನುವ ಮಟ್ಟಿನ ಒಂದು ಆತ್ಮವಿಮರ್ಶೆ ಅವ್ರಿಗೆ ಬರಬೇಕು ಅಂತಂದರೆ ಮನಸ್ಸು ಎಷ್ಟು ಒದ್ದಾಡಿರಬೇಕು, ಕಷ್ಟಪಟ್ಟಿರಬೇಕು. ಆಮೇಲೆ ಒಂದು ನಿರ್ಣಯಕ್ಕೆ ಬಂದಿದ್ದಿದೆಯಲ್ಲ, ಸಾಯೋಕ್ಕೆ ಬರ್ತೀನಿ, ಸಾಯೋಕ್ಕೆ ಬಂದಿದ್ದೀನಿ ಯುದ್ಧಕ್ಕೆ ನಾನು, ಯಾಕೆಂದರೆ ನ್ಯಾಯ ಸಿಗಬೇಕು ಪಾಂಡವರಿಗೆ ಅಂತ. ಅಂದರೆ ತಮ್ಮನ್ನು ತಾವು ಬಲಿ ಕೊಟ್ಟು ಪಾಂಡವರನ್ನ ಗೆಲ್ಲಿಸೋದಕ್ಕೆ ಬಂದವರೇನು ಅಂತ ಅನ್ನಿಸ್ಬಿಡುತ್ತೆ ಅಂತ. ಇದಕ್ಕೆ Yudhishthira ಹೇಳ್ತಾನೆ, ಹಂತ ತಸ್ಮಾನ್ ಮಹಾಬಾಹೋ ವಧೋಪಾಯಂ ವದಾತ್ಮನಃ ಆಚಾರ್ಯ ಪ್ರಣಿಪತ್ಯೈಷ ಪೃಚ್ಛಾಮಿ ತ್ವಾಂ ನಮೋಸ್ತುತೆ. ಅಯ್ಯೋ ಅಂತ ಹೇಳ್ತಾನ ಅವನು, ಹಂತ ಅಂತ, ಅಯ್ಯೋ ನಿಮ್ಮನ್ನು ಕೊಲ್ಲಬೇಕು ಅಂತ ನೀವು ಹೇಳ್ತೀರಿ, ನಿಮ್ಮ ಪಾದಕ್ಕೆ ಮತ್ತೊಮ್ಮೆ ನಮಸ್ಕರಿಸಿ ಕೇಳ್ತಾ ಇದ್ದೇನೆ, ಹೇಗೆ ಕೊಲ್ಲೋದು ನಿಮ್ಮನ್ನು? ಅಂದರೆ ಹೇಗೆ ಕೊಲ್ಲೋದು ಅಂದರೆ ಗುರುವಾಗಿ ಇರುವ ನಿಮ್ಮನ್ನೇ ಹೇಗೆ ಕೊಲ್ಲೋದು ಅಂತಲ್ಲ, arjuna ನಿಗೆ ಬಂದ ವಿಷಾದ ಅಲ್ಲ, ಕೊಲ್ಲೋದು ಹೇಗೆ ಅಂತ.
ಅಲ್ಲ ಇದು. ಎಸ್ ಎಸ್ ಎಸ್
ವಧೋಪಾಯಂ ವದ ಅಂತ, ಕೊಲ್ಲೋದು ಹೇಗೆ ಅಂತ ಮಾತ್ರ ಅಲ್ಲ, ಕೊಲ್ಲೋದು ಹೇಗೆ ಅಂತ ಹೇಳಿ ಅಂತ.
ಟೆಕ್ನಿಕ್ ಹೇಳಿ ಅಂತ.
ಅಂದರೆ ನಿಮ್ಮ ದೌರ್ಬಲ್ಯ ಹೇಳಿ ಅಂತಲೇ. ಇಲ್ಲೂ ಅದೇ ಸಮಸ್ಯೆ ಅಂತ. ದ್ರೋಣರ ದೌರ್ಬಲ್ಯಗಳೇ ಜಗತ್ತಿಗೆ ಗೊತ್ತಿಲ್ಲ. ಹಾಗಿದ್ದಾಗ ಕೊಲ್ಲೋದು ಹೇಗೆ ಅವರನ್ನು ಅಂತ, ಯಾವುದರ ಮೂಕ, ಯಾವ ಆಯುಧ ಅವರನ್ನು ಕೊಲ್ಲತ್ತೆ, ಯಾರು ಅವರನ್ನು ಕೊಂದಾರು, ಯಾರು ಬಂದು ನಿಂತರೆ ಕೊಲ್ಲಬಹುದು ಅಂತ ಯಾವುದೂ ಅಂಶಗಳಿಲ್ವಲ್ಲ ಅಂತ ದ್ರೋಣರು ಹೇಳ್ತಾರೆ. ಅದಕ್ಕೆ ಯುದ್ಧ ಸನ್ನದ್ಧನಾಗಿ ನಿಂತ ನನ್ನನ್ನು ಕೊಲ್ಲುವಂಥ ಒಬ್ಬನೇ ಒಬ್ಬ ವ್ಯಕ್ತಿಯನ್ನು ನಾನು ನೋಡಿಲ್ಲ. ನ ಶತ್ರುಂ ತಾತ ಪಶ್ಯಾಮಿ ಯೋಮಾಂ ಹನ್ಯಾದ್ರಣೇ ಸ್ಥಿತಂ. ಯುದ್ಧಕ್ಕೆ ನಿಂತಿದ್ದೀನ ನಾನು, ಮಲ್ಕೊಂಡಾಗ ಯಾರಾದರೂ ಕೊಲ್ಬೋದು, ಅದು ಬೇರೆ ವಿಷಯ. ಆದರೆ ಯುದ್ಧದಲ್ಲಿ ನನ್ನನ್ನು ಕೊಲ್ಲುವ ಒಬ್ಬ ಇಲ್ಲ. ಹಾಗಾಗಿ ನನ್ನನ್ನು ಕೊಲ್ಲಬೇಕು ಅಂದರೆ ನಾನು ಯುದ್ಧ ವಿಮುಖನಾಗಬೇಕು. ಇದು ಪರಿಸ್ಥಿತಿ ನೋಡಿ. ಯುದ್ಧ ವಿಮುಖನಾಗೋದು ಅಂದರೆ ಎಲ್ಲಿ? ಯುದ್ಧ ಶಿಬಿರದಲ್ಲಿ ಕುಳಿತುಕೊಂಡಾಗಲ್ಲ, ಯುದ್ಧ ಮಾಡ್ತಾ ಇರುವಾಗಲೇ ಯುದ್ಧ ವಿಮುಖರಾಗಬೇಕು ದ್ರೋಣರು. ಯುದ್ಧ ನಡೀತಾ ಇರಬೇಕು, ದ್ರೋಣರು ಯುದ್ಧ ನಿಲ್ಲಿಸಬೇಕು, ಆಗ ಕೊಲ್ಬೋದು ನನ್ನನ್ನು ಅಂತ. ತನ್ನನ್ನು ಕೊಲ್ಲುವ ಸ್ಥಳ ಯಾವುದು ಅಂತ ಗುರುತಿಸ್ಕೊಡ್ತಾ ಇದ್ದಾರೆ, ಸ್ಥಾನ ಯಾವುದು ಅಂತ ಗುರುತಿಸ್ಕೊಡ್ತಾ ಇದ್ದಾರೆ. ಅದು ಹೆಂಗೆ ಅಂತ ಅಂದರೆ, ಸುಮ್ಮನೆ ಕುಳಿತರೂ ಆಗೋದಿಲ್ಲ ನನ್ನನ್ನು ಕೊಲ್ಲೋದಿಕ್ಕೆ. ನಾನು ಎಚ್ಚರಿದ್ದು ಕುಳಿತುಕೊಂಡ್ರೂ ಆಗೋದಿಲ್ಲ, ನಾನು ಪ್ರಾಯೋಪವೇಶಕ್ಕೆ ಕುಳಿತುಕೋಬೇಕು. ಪ್ರಾಯೋಪವೇಶ ಅಂದರೆ ನಾನು ಇನ್ನೂ ಇದು ಉಸಿರು ನಿಲ್ಲುವವರೆಗೆ ನಾನು ಹೀಗೆ ಇರ್ತೇನೆ, ಇಂಥ ಆಹಾರ ಸ್ವೀಕಾರ ಮಾಡೋಲ್ಲ, ಕಣ್ಣು ಬಿಡಲ್ಲ, ನೋಡಲ್ಲ ಅಂತ ಜೈನ ಮುನಿಗಳೆಲ್ಲ ಮಾಡ್ತಾರಲ್ಲ ಈಗಲೂ. ಆ ಥರ ಪ್ರಾಯೋಪವೇಶಕ್ಕೆ ಕೂರಬೇಕು. ನಾನು ಎಲ್ಲ ಬಿಟ್ಟು ನಾನು ಸಾಯುವ ನಿರ್ಣಯದಲ್ಲಿ ಕೂತು ಬಿಡಬೇಕು. ಋತೇ ಪ್ರಾಯಗತಂ ರಾಜನ್, ಪ್ರಾಯೋಪವೇಶಕ್ಕೆ ಕೂತಾಗ ಮಾತ್ರ ನನ್ನನ್ನು ಕೊಲ್ಲಬಹುದು. ನ್ಯಸ್ತಶಸ್ತ್ರಂ, ಅದು ಶಸ್ತ್ರ ಬಿಟ್ಟಿರಬೇಕು, ನಾನು ಶಸ್ತ್ರಗಳನ್ನೆಲ್ಲ ಕೆಳಗಿಟ್ಟಿರಬೇಕು. ಅಚೇತನಂ ಅಂತ ಅಂದರೆ ನನಗೆ ಎಚ್ಚರ ಇರಬಾರದು ಅಂತ, ಎಚ್ಚರ ಇರಬಾರದು ನನಗೆ ಅಂತ. ಆಗ ಮಾತ್ರ ನನ್ನನ್ನು ಕೊಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಈಗ ಪ್ರಾಯೋಪವೇಶಕ್ಕೆ ಕುಳಿತುಕೊಂಡು ಕೂಡಲೇ ಎಚ್ಚರ ತಪ್ಪೋದಿಲ್ಲ. ಎಚ್ಚರ ತಪ್ಪೋದು ಏನು ಅಂದರೆ, ಎಚ್ಚರ ತಪ್ಪೋದು ಅಂದರೆ ಈ ಪ್ರೆಸೆಂಟ್ ಏನಿದೆ ಇದ್ರ ಜೊತೆ ನನಗೆ ಸಂಪರ್ಕ ಇಲ್ಲದೆ ಇರೋದು. ಎಚ್ಚರ ತಪ್ಪೋದು ಅನ್ನೋದು ಅದೇ ಅರ್ಥ. ಮೂರ್ಛೆ ಹೋದ್ರು ಅಂದ್ರೆ ಅರ್ಥ ಏನು ಅಂದರೆ, ಈ ಕಾಲ ಈ ದೇಶದ ಜೊತೆಗೆ ಮನುಷ್ಯನ ಲಿಂಕ್ ತಪ್ಪು ಬಿಡುತ್ತೆ. ಮೂರ್ಛೆ ಹೋದಾಗ ಹಾಗೆ ಆಗತ್ತಲ್ವಾ, ಇದು ಯಾವುದ್ರ ಜೊತೆಗೇನೂ ಅವನಿಗೆ ಸಂಪರ್ಕ ಇರಲ್ಲ. ಈ ಸಂಪರ್ಕ ತುಂಡಾಗಬೇಕು ಅಂತ. ಈ ಸಂಪರ್ಕ ತುಂಡಾಗೋದು ಯಾವಾಗ? ಒಂದು ಮೂರ್ಛೆ ಬರಬೇಕು, ಅಥವಾ ಧ್ಯಾನದಲ್ಲಿ ಮುಳುಗಬೇಕು. ಧ್ಯಾನದಲ್ಲಿ ಮುಳುಗಿದ್ರೆ ಧ್ಯಾನ ಅನ್ನೋದೇ ಈ ಜಗತ್ತಿನ ಜೊತೆಗಿನ ಸಂಪರ್ಕವನ್ನು ಕಟ್ ಮಾಡುತ್ತೆ. ಆಗ ಧ್ಯಾನದಲ್ಲಿ ಆಗೋದು ಅದೇನೆ. ಧ್ಯಾನ ಅಂದರೆ ಅದು ಧ್ಯಾನಕ್ಕೆ ಹೋಗಬೇಕು ಅಂತ ಅರ್ಥ. ಯಾಕೆಂದರೆ ಮೂರ್ಛೆ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ ದ್ರೋಣರನ್ನ, ಮೂರ್ಛೆ ತಪ್ಪಿಸಿ ಅವರನ್ನಾಗಿ ಮಾಡೋದಕ್ಕಾಗೋದಿಲ್ಲ. ಪ್ರಾಯೋಪವೇಶಕ್ಕೆ ಕುಳಿತು ಅವರು ಧ್ಯಾನದಲ್ಲಿ ಮುಳುಗಿರಬೇಕು ಅಂತಲೇ ಹೇಳಿದಾಗಾಯ್ತದು. ಆಗ ನನ್ನನ್ನು ಕೊಲ್ಲೋದಕ್ಕೆ ಸಾಧ್ಯ ಆಗತ್ತೆ. ಇದಾಗೋದು ಹೇಗೆ? ಯುದ್ಧ ನಡೀತಾ ಇರುವಾಗ ಅವ್ರು ಯಾಕೆ ಪ್ರಾಯೋಪವೇಶಕ್ಕೆ ಕೂರ್ತಾರೆ? ಯುದ್ಧ ನಡೀತಾ ಇರುವಾಗ ಖಾಡಾಖಾಡಿಯಾಗಿ ಯುದ್ಧ ಮಾಡುವಾಗ ಯಾಕೆ ಅವ್ರು ಶಸ್ತ್ರಗಳನ್ನು ಬಿಡ್ತಾರೆ? arjuna ಥರ ವಿಷಾದ ಬರೋದಿಲ್ಲ ಅವರಿಗೆ. ಅಥವಾ ಯುದ್ಧ ಅನ್ನೋದು ನಿಶ್ಚಯ ಮಾಡಿ ಬಂದಿದ್ದಾರೆ, ಈಗ ಹಿಂದೇಟ್ ಹಾಕೋದು ಅಂತ ಇಲ್ಲ. ಸ್ವಲ್ಪ ಕಾಲ ಯುದ್ಧ ಮಾಡೋದು, ಆಮೇಲೆ ಸಾಕು ಏನಾದ್ರು ಮಾಡ್ಕೊಳ್ಳಿ ಅಂತ ಯುದ್ಧ ಬಿಡೋದು ಅಂತ ಇಲ್ವಲ್ಲ. ನಿಶ್ಚಯಿಸಿ ಬಂದು ನಿಂತಿದ್ದಾರೆ, ಕೊನೆವರೆಗೂ ಯುದ್ಧ ಮಾಡೋದು ಅಂತಲೇನೆ ಅದು ಅಂತ. ಅವ್ರು ಯಾಕೆ ಶಸ್ತ್ರತ್ಯಾಗ ಮಾಡ್ತಾರೆ? ಶಸ್ತ್ರತ್ಯಾಗವೂ ಸಾಧ್ಯ ಇಲ್ಲ, ಅವರಿಗೆ ಎಚ್ಚರ ತಪ್ಪಿಸೋದು ಸಾಧ್ಯ ಇಲ್ಲ, ಅವರು ಪ್ರಾಯೋಪವೇಶ ಕುಳಿತುಕೊಳ್ಳೋದು ಅಸಾಧ್ಯದ ಮಾತು. ಯಾಕೆ ಪ್ರಾಯೋಪವೇಶಕ್ಕೆ ಕೂರ್ಬೇಕು ಅವರು? ಹಾಗಾಗಿ ಈಗೇನು ಬೇಕಾಯ್ತೋ ಅದು ಯಾವುದರಿಂದ ಆಗತ್ತೆ ಅಂತ ಹೇಳಬೇಕಾಯ್ತು ಈಗ. ಅದಕ್ಕೆ ಹೇಳ್ತಾರೆ ಅವರು, ನಾನು ಯಾವಾಗ ಶಸ್ತ್ರತ್ಯಾಗ ಮಾಡ್ತೇನೆ ಅಂತ. ಶಸ್ತ್ರತ್ಯಾಗ ಮಾಡೋದು ಅನ್ನೋದು ಬಹಳ ದೊಡ್ಡ ವಿಷಯ ಅದು. ಅಂದರೆ ಶಸ್ತ್ರತ್ಯಾಗ ಮಾಡ್ತಾನೆ ಅಂತ ಅಂದರೆ ಸೋತಿದ್ದಾನೆ ಅಂತ ಅರ್ಥ, ಅವನು ಹೇಡಿ ಅಂತ ಅರ್ಥ. ಹಾಗಾಗಿ ಯಾವುದೇ ಒಬ್ಬ ವೀರ ಶಸ್ತ್ರತ್ಯಾಗ ಮಾಡೋದಿಲ್ಲ ಯಾವ ಕ್ಷಣದವರೆಗೂ ಅಂತ. ಹಾಗಾಗಿ ಯಾವ ಕಾರಣಕ್ಕೂ ದ್ರೋಣರಂಥ ಮಹಾವೀರರು ಶಸ್ತ್ರತ್ಯಾಗ ಮಾಡೋದು ಸಾಧ್ಯವೇ ಇಲ್ಲ. ಆದರೆ ನಾನು ಶಸ್ತ್ರತ್ಯಾಗ ಮಾಡದೇ ಇದ್ದರೆ ನಾನು ಪ್ರಾಯೋಪವೇಶಕ್ಕೆ ಕೂರೋದಾಗಲಿ ಇದು ಯಾವುದೂ ನಡೆಯೋದಿಲ್ಲ. ಕೈಯಲ್ಲಿ ಶಸ್ತ್ರ ಇದ್ದರೆ, ಸುಮ್ಮನೆ ಕುಳಿತುಕೊಂಡಾಗಲೂ ಕೈಯಲ್ಲಿ ಶಸ್ತ್ರ ಇದ್ದರೂ ನನ್ನ ಕೊಲ್ಲೋದಕ್ಕೆ ಸಾಧ್ಯ ಇಲ್ಲ. ನನ್ನನ್ನು ಶಸ್ತ್ರವಿಹೀನನನ್ನಾಗಿ ಮಾಡಬೇಕು. ಹಾಗಾಗಿ ಈಗ ಶಸ್ತ್ರವಿಹೀನನ್ನಾಗಿಸುವುದು ಹೇಗೆ ಅನ್ನೋದಕ್ಕೆ ಉಪಾಯ ಹೇಳಬೇಕು ಅವರು. ಅದಕ್ಕೆ ಅವರು ಹೇಳಿದ್ರು, ನನಗೆ ಅತ್ಯಂತ ಅಪ್ರಿಯವಾದ ಒಂದು ಸುದ್ದಿ ಕಿವಿಗೆ ಬಿದ್ದರೆ ನಾನು ಶಸ್ತ್ರತ್ಯಾಗ ಮಾಡ್ತೀನಿ. ನನ್ನ ದೌರ್ಬಲ್ಯ ಇದೆ ಅದು. ಅಂದರೆ ನನಗೆ ಸ್ವಲ್ಪವೂ ಇಷ್ಟವಾಗದ, ಅತ್ಯಂತ ಇಷ್ಟವಾಗದ ಒಂದು ವಿಷಯ ಕಿವಿಗೆ ಬಿತ್ತು ಅಂದರೆ <clears throat> ನಾನು ಶಸ್ತ್ರ ಬಿಟ್ಬಿಡ್ತೀನಿ. ಇದು ನನ್ನ ದೌರ್ಬಲ್ಯ. ಆದರೆ ಈ ಅಂಶವನ್ನು ಯಾರೋ ಹೇಳಿದ್ರೆ ನಾನು ನಂಬೋದಿಲ್ಲ. ನಾನು ಅತ್ಯಂತ ವಿಶ್ವಾಸ ಪಡುವ ವ್ಯಕ್ತಿ ಹೇಳಬೇಕು, ಹೇಳಿದಾಗ ನಾನು ಶಸ್ತ್ರತ್ಯಾಗ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾದರೆ ಇದಿಷ್ಟು ಸಾಧ್ಯ ಅಂತ ಹೇಳ್ತಾರೆ ದ್ರೋಣರು. ಶ್ರದ್ಧೇಯ ವಾಕ್ಯಾತ್ ಪುರುಷಾತ್ ಅಂತ, ನಾನು ನಂಬುವ ವ್ಯಕ್ತಿ ಹೇಳಬೇಕು. <clears throat> ನಾನು ನಂಬುವ ವ್ಯಕ್ತಿ ನನಗೆ ಅತ್ಯಂತ ಅಪ್ರಿಯವನ್ನು ಹೇಳಿದ್ರೆ ನಾನು ಶಸ್ತ್ರತ್ಯಾಗ ಮಾಡಿ ಪ್ರಾಯೋಪವೇಶಕ್ಕೆ ಕುಳಿತುಕೊಳ್ತೀನಿ, ಅಚೇತನನಾಗ್ತೀನಿ, ಅಂದರೆ ಈ ಜಗತ್ತಿನ ಜೊತೆಗಿನ ಸಂಪರ್ಕ ಕಡಿದುಕೊಳ್ತೀನಿ, ಆಗ ನನ್ನನ್ನು ಕೊಲ್ಲಬಹುದು ಅಂತ ದ್ರೋಣರು ಹೇಳ್ತಾರೆ.
ಉಪಾಯ ಕೊಟ್ಟರು ಅವರು ಕೂಡ. ಈಗ
ಉಪಾಯ ಕೊಟ್ಟರು ಅವರು. ಇರೋದು ಅದೊಂದು ಉಪಾಯ, ಅದನ್ನು ಅವರೇ ಹೇಳಿಕೊಟ್ರು ಅಂತ. ಹೊರಗಡೆ ಇರುವ ಗೊತ್ತಿರುವ ಮಹಾಭಾರತಗಳಲ್ಲಿ, ಅಂದರೆ ಜ್ಞಾತ ಮಹಾಭಾರತ, ಅಜ್ಞಾತ ಮಹಾಭಾರತ ಅಂತ ಎರಡು ಮಾಡಿದ್ರೆ ಈ ಭಾಗಗಳು ಹೆಚ್ಚು ಗೊತ್ತೇ ಇಲ್ಲ. ಇದನ್ನೆಲ್ಲ ಕೃಷ್ಣ ಯೋಚನೆ ಮಾಡ್ದ ಅಂತೆಲ್ಲ ಮುಂದೆ ಬರುತ್ತೆ. ಇದನ್ನೆಲ್ಲ ಮಾಡುವಾಗ ಈಗ ದ್ರೋಣರು ಸಾಯುವ ಹಂತದಲ್ಲಿ ಅಶ್ವತ್ಥಾಮೋಹತಃ ಕುಂಜರಹ ಅಂತ ಹೇಳ್ದ ಅಂತೆಲ್ಲ ಬರುತ್ತಲ್ಲ, ಆಗ ಕೃಷ್ಣನದ್ದು ಅಂತ. ವಾಸ್ತವವಾಗಿ ಅದು ದ್ರೋಣರದ್ದೇ ಅದು.
ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ದು ಕೃಷ್ಣ. ಇಷ್ಟು ಹೇಳಿದಾರಲ್ಲ, ಇದಕ್ಕೆ ಸಂದರ್ಭ ಸನ್ನಿವೇಶ ಯಾವುದು, ಯಾವ ಅವರ ಅತ್ಯಂತ ಪ್ರಿಯವಾದ ಸುಳ್ಳು ಯಾವುದು, ಸುಳ್ಳಲ್ಲ, ಅದು ಅತ್ಯಂತ ಪ್ರಿಯವಾದ ವಿಷಯ ಯಾವುದು ದ್ರೋಣರಿಗೆ, ಏನು ಹೇಳಿದರೆ ಅವರಿಗೆ ಆ ಪ್ರಮಾಣದಲ್ಲಿ ಅವ್ರ ಮೇಲೆ ಆಘಾತ ಆಗತ್ತೆ, ಶಸ್ತ್ರತ್ಯಾಗ ಮಾಡುವಂಥ ಆಘಾತ ಆಗುವಂಥ ವಿಷಯ ಯಾವುದು ಅವರಿಗೆ, ಒಂದು ಯಾರು ಹೇಳಿದ್ರಾಗತ್ತೆ ಅದು ಅಂತ ಇಷ್ಟನ್ನು ಯೋಚನೆ ಮಾಡಿದ್ದು ಕೃಷ್ಣ.
ಸೊ
ಹಾಗಾಗಿ ಇಷ್ಟು ಹೇಳಿದ ಮೇಲೆ ಅಲ್ಲಿಂದ Yudhishthira ಮತ್ತೆ ಹೊರಡ್ತಾನೆ, ಅವರಿಗೆ ನಮಸ್ಕಾರ ಮಾಡಿ ಹೊರಡ್ತಾನೆ. ಅಂದರೆ ದುರ್ಯೋಧನನ ಸೋಲು ಆರಂಭದಿಂದ ಹೇಗೆ ಆಗ್ತಾ ಹೋಯಿತು ಅನ್ನೋದು ಗೊತ್ತಾಗ್ತದೆ.
ಕರೆಕ್ಟ್ ಅಲ್ವಾ?
ಮೊದಲ ದಿನ ಇನ್ನೂ ಯುದ್ಧಾರಂಭ ಆಗಿಲ್ಲ, ಆಗಲೇ ಆರಂಭ ಆಯಿತು.
ಕರೆಕ್ಟ್.
ಅಂದರೆ ಭಗವದ್ಗೀತೆಯೇ ಮೊದಲ ಸೋಲು ದುರ್ಯೋಧನಿಗೆ ಅಂತ ಹೇಳಬೇಕು ಅಂತ. ಯಾಕಂದರೆ ಒಬ್ಬ ಯೋಧನನ್ನ ಅದು ಎಷ್ಟು ನಿಷ್ಕಾಮನಾಗಿ ಯುದ್ಧ ಮಾಡುವಂತೆ ಮಾಡಿಬಿಟ್ಟ ಅಂತ ಅಂದರೆ ಕೃಷ್ಣ. ಈಗ ಮುಂದೆ ಸಹಜವಾಗಿಯೇ arjuna ನಿಗೆ ಯುದ್ಧ ಅಂತಂದಾಗ ಒತ್ತಡ ಆಗಲ್ಲ, ಟೆನ್ಷನ್ ಆಗಲ್ಲ, ಸೋಲಿನ ಭಯ ಇರಲ್ಲ ಅಲ್ಲ. ಆದರೆ ಅವನಿಗೆ ಈಗ ಭಗವದ್ಗೀತೆಯಿಂದಾಗ ಅವನಿಗೆ ಏನಾಗ್ಬಿಡುತ್ತು ಅಂದರೆ ಪರಿಣಾಮದ ಫಲಿತಾಂಶದ ಯೋಚನೆಯೇ ಅವನಿಗಿಲ್ಲ. ಅವನು ಬಹಳ ಕಾಮಾಗಿ ಕೂಲಾಗಿ ಯುದ್ಧ ಮಾಡುವಂತೆ arjuna ನ ತಯಾರು ಮಾಡ್ತು ಭಗವದ್ಗೀತೆ. ಅದೇ ದುರ್ಯೋಧನನ ಮೊದಲ ಸೋಲು. ಮುಂದಿನ ಸೋಲು bhishma, ಈಗಿನ ಸೋಲು ಇದು ದ್ರೋಣ. ಹಾಗಾಗಿ ಒಂದೊಂದಾಗಿ ಮೊದಲ ದಿವಸ ಆರಂಭ ಆಗ್ತಾ ಇರುವಾಗಲೇ ದುರ್ಯೋಧನನಿಗೆ ಸೋಲೋದಕ್ಕೆ ಬೇಕಾಗುವ ಘಟನೆಗಳು ನಡ್ಕೊಳ್ತಾ ಹೋಯಿತು ಅಂತ.
ಎಸ್, ಭಾಳ ಚೆನ್ನಾಗಿ ಹೇಳಿದ್ರಿ ಸರ್. ಇದು ಒಂದು ಪ್ರಶ್ನೆ ಮನಸ್ಸಲ್ಲಿ ಬಂತು. ಈ ಪ್ರದಕ್ಷಿಣೆ ಹಾಕೋದಿದೆಯಲ್ಲ, ಅಂದರೆ ಈ ದೇವಸ್ಥಾನಗಳಲ್ಲೂ ಪ್ರದಕ್ಷಿಣೆ ಹಾಕ್ತೀವಿ. ನೀವು ಹೇಳಿದ್ರಿ ದ್ರೋಣರ ರಥಕ್ಕೆ ಪ್ರದಕ್ಷಿಣೆ ಹಾಕದ ಅಂತೇಳಿ. ಯಾಕೆ ಅದು ಪ್ರದಕ್ಷಿಣೆ ಹಾಕ್ತಾರೆ, ಯಾಕೆ ಇವನು ಹಾಕ್ದ, ಅದೇನಾದರೂ?
ಅದು ಒಳಿತಿಗಾಗಿ ಅಂತ ಪ್ರದಕ್ಷಿಣೆ ಇರೋದು. ಅದು ದೇವಸ್ಥಾನಗಳಲ್ಲಿದೆ, ಇಲ್ಲೂ ಇದೆ. ಅದು ಆ್ಯಕ್ಚುಲಿ ಎಲ್ಲ ಕಡೆಗೂ ಬಲದಿಂದ ಎಡಕ್ಕೆ ಹೋಗಬೇಕು ಅಂತ. ಈ ಸುತ್ತು ಅನ್ನೋದು ಬಲದಿಂದ ಎಡಕ್ಕೆ ಹೋಗಬೇಕು ಅಂತ. ಈ ಬಲದಿಂದ ಎಡಕ್ಕೆ ಹೋಗೋದು, ಎಡದಿಂದ ಬಲಕ್ಕೆ ಹೋಗೋದು ಅನ್ನೋದಕ್ಕೆಲ್ಲ ಬೇರೆ ಬೇರೆ ಆಧ್ಯಾತ್ಮಿಕವಾದ ಅರ್ಥಗಳಿವೆ. ಅದಕ್ಕೆ ಬೇರೆ ಬೇರೆ ಅರ್ಥಗಳಿವೆ. ಅದು ಬೇರೆ ಬೇರೆ ಪರಿಣಾಮಗಳನ್ನು ಉಂಟು ಮಾಡುತ್ತೆ ಅಂತ.
Okay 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 ಹ್ಞೂ
ಅಂದರೆ ಈ ಎಲ್ಲ ಕ್ರಿಯೆಗಳು ನಮ್ಮ ದೇಹದ ಮೇಲೆ, ನಮ್ಮ ದೇಹದ ಒಳಗಡೆ ನಾಡಿಗಳು ಅಂತ ಇವೆ. ನಮ್ಮ ಗುರುಗಳಾದ ಶ್ರೀರಂಗ ಮಹಾಗುರುಗಳು ಕೊಟ್ಟ ನೋಟ ಅದು. ನಾಡಿಗಳಿವೆ, ಅವುಗಳ ಮೇಲೆ ಪರಿಣಾಮ ಬೀರುತ್ತವೆ. ಅದು ನಾಡಿಗಳ ಮೇಲೆ ಪರಿಣಾಮ ಬೀರುತ್ತವೆ ಅಂದರೆ ಒಳಗಿರುವ ಆತ್ಮನ ಮೇಲೆ ಪರಿಣಾಮ ಬೀರುತ್ತವೆ ಅಂತ. ಆ ಪರಿಣಾಮಗಳು ಬೇರೆ ಬೇರೆ ಕ್ರಿಯೆಗಳು ಮಾಡ್ತವೆ ಪರಿಣಾಮಗಳನ್ನು. ಅಂದರೆ ಕೆಲವು ವಸ್ತುಗಳನ್ನು ಮುಟ್ಟಿದಾಗ ಒಂದು ಪರಿಣಾಮ ಆಗತ್ತಲ್ಲ ದೇಹಕ್ಕೆ. ತಂಪಿರೋದನ್ನು ಮುಟ್ಟಿದಾಗ ತಂಪಾಗತ್ತೆ, ಬಿಸಿ ಇರೋದನ್ನು ಮುಟ್ಟಿದಾಗ ಕೈ ಸುಡುತ್ತೆ ಅಂತ ಹೇಳಿದಾಗೆ ಅವುಗಳು ನಮ್ಮ ಒಳಗೂ ಪರಿಣಾಮ ಬೀರ್ತಾ ಇರುತ್ತವೆ. ಯಾವ್ದ್ಯಾವುದು ಈಗ ತುಂಬ ಮೆತ್ತಗಿರೋ ಯಾವುದೋ ಒಂದು ಮುಟ್ಟಿದ್ರೆ ಮನಸ್ಸಿಗೆ ಒಂದು ಖುಷಿ ಸಿಗತ್ತೆ, ಒರಟಾಗಿರೋದನ್ನು ಮುಟ್ಟಿದ್ರೆ ಮನಸ್ಸಿಗೆ ಕಿರಿಕಿರಿ ಆಗತ್ತೆ ಅನ್ನೋ ಥರ ಎಲ್ಲ ಇರುತ್ತಲ್ಲ. ಅದಕ್ಕೂ ಹಿಂದೋಗಿ ಆ ಆತ್ಮಕ್ಕೂ ಕೆಲವು ಸ್ಪರ್ಶಗಳು ಕೆಲಸ ಮಾಡ್ತವೆ, ಹಾಗೆಯೇ ಕೆಲವು ಕ್ರಿಯೆಗಳು ಕೆಲಸ ಮಾಡ್ತವೆ. ಆ ಕ್ರಿಯೆಗಳೇ ನಮ್ಮ ಆಚರಣೆಗಳಲ್ಲಿ ಬಂದಿರುವಂಥದ್ದು. ಅದು ಈ ಪ್ರದಕ್ಷಿಣೆ ಅಂತ ಇಂಥ ಸಾವಿರಾರು ಆಚರಣೆಗಳೆಲ್ಲ ಬಂದಿರುವಂಥದ್ದು. ಅಲ್ಲಿ ಏನು ಕೆಲಸ ಮಾಡುತ್ತೆ ಅಂತ, ಅಲ್ಲಿ ಏನು ಕೆಲಸ ಆಗಬೇಕು ಅನ್ನೋದರ ಆಧಾರದ ಮೇಲೆ ಬಂದಿರೋದು ಅಂತ. ಇದೇನು ಅಂತ ಅಂದರೆ ಬಲದಿಂದ ಎಡಕ್ಕೆ ಅನ್ನೋದು, ಎಡದಿಂದ ಬಲಕ್ಕೆ ಅನ್ನೋದಕ್ಕಿದೆ. ಎಡದಿಂದ ಬಲಕ್ಕೆ ಹೋಗುವ ಅಂಶಗಳು ಇವೆ. ಪಿತೃಕರ್ಮಗಳೆಲ್ಲ ಬಂದಾಗ ಎಡದಿಂದ ಬಲಕ್ಕೆ ಹೋಗೋದು ಅನ್ನೋ ಥರದ್ದಿರತ್ತೆ.
ಹೌದಾ? Okay okay.
ಇಲ್ಲಿ ಅಂತಂದಾಗ ಬಲಗಡೆಯಿಂದ ಎಡಕ್ಕೆ ಸುತ್ತಬೇಕು ಅಂತ.
ಹ್ಞೂ ಹ್ಞೂ
ಇದು ಅಭ್ಯಾಸ ಇರೋದು ಹಿರಿಯರಿಗೆ, ದೊಡ್ಡವರಿಗೆ ಅಥವಾ ದೇವಸ್ಥಾನಕ್ಕೆ. ನಮ್ಮಲ್ಲಿ ಜನರನ್ನು ಸುತ್ತು ಬರೋದು ಅಂತ ಇಲ್ಲ. ಹಿರಿಯರಿಗೆ ಪ್ರದಕ್ಷಿಣೆ ಮಾಡೋಲ್ಲ, ಹಾಗೆ ನಮಸ್ಕಾರ ಮಾಡೋದು ಇದೆ.
ಹೌದು.
ಆದರೆ ಹಿರಿಯರಿಗೆ ಪ್ರದಕ್ಷಿಣೆ ಬರಬೇಕು. ಅದು ಹಿರಿಯರಿಗೆ ಅಂತಲ್ಲ, ಕಿರಿಯರಿಗೂ ಇದೆ ಎಲ್ಲೋ ಹೋಗುವಾಗ ಅಂತ.
ಹ್ಞೂ ಹ್ಞೂ
ಈ ಹಿಂದೆ ಅರಗಿನ ಮನೆಗೆ ಕಳಿಸಿಕೊಡುವಾಗ ಪಾಂಡವರನ್ನು ಅಲ್ಲಿವರೆಗೆ ಬೀಳ್ಕೊಟ್ಟು ಬಂದ ವಿದುರ ಬಲಗಡೆಯಿಂದ ಪ್ರದಕ್ಷಿಣೆ ಮಾಡಿ ಬಂದ ಅಂತಲೇ ಬರುತ್ತೆ. ಆ ಥರದ್ದು ರಾಮಾಯಣಗಳಲ್ಲೂ ಆ ಥರ ಉಲ್ಲೇಖಗಳು ಕಾಣಿಸುತ್ತೆ. ಅಂದ್ರೆ ಆಗ ಯಾರನ್ನೇ ಆದರೂ ಒಂದು ಬೀಳ್ಕೊಡುವಾಗಲೋ ಅಥವಾ ಇನ್ನೊಂದು ಮಾಡುವಾಗಲೋ ಒಂದು ಹಿಂಗೆ ಪ್ರದಕ್ಷಿಣೆ ಬರ್ತಾ ಇದ್ರು, ಅದು ಪರಿಣಾಮ ಬೀರುತ್ತೆ ಅವ್ರ ಮೇಲೆ, ಒಳಿತಿನ ಪರಿಣಾಮ ಬೀರುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ದೇವತೆಗಳಿಗೆ ಅಂತ ಬಂದಾಗ ಅದೆಲ್ಲ ಲೆಕ್ಕ ಇದೆ.
ಹ್ಞೂ
ಗಣಪತಿಗಾದ್ರೆ ಎಷ್ಟು ಪ್ರದಕ್ಷಿಣೆ, ವಿಷ್ಣುವಿಗಾದ್ರೆ ಎಷ್ಟು ಪ್ರದಕ್ಷಿಣೆ, ಶಿವನಿಗಾದ್ರೆ ಎಷ್ಟು ಪ್ರದಕ್ಷಿಣೆ ಅಂತೆಲ್ಲ ಲೆಕ್ಕಾಚಾರ ಇದೆ. ಶಿವನಿಗೆ ಅರ್ಧ ಪ್ರದಕ್ಷಿಣೆ ಅಂತ ಇದೆ. ಹೀಗೆ ಹೋಗಿ ಅಲ್ಲೊಂದು ಸೋಮಸೂತ್ರ ಅಂತಿರುತ್ತೆ, ಅಲ್ಲಿಂದ ವಾಪಸ್ ಬರಬೇಕು ಅಂತಿದೆ ಶಿವ ದೇವಾಲಯಗಳಲ್ಲಿ.
ಓಕೆ.
ಸೋಮಸೂತ್ರ ಅಂದರೆ ಗರ್ಭಗುಡಿಯಿಂದ ನೀರು ಹೋಗೋದಕ್ಕೊಂದು ಹೊರಗಡೆ ಇದು ಬಂದಿರುತ್ತೆ, ಅದಕ್ಕೆ ಸೋಮಸೂತ್ರ ಅಂತ ಕರೀತಾರೆ.
ಹ್ಞೂ ಹೌದು ಹೌದು ಹೌದು. ಹ್ಞೂ.
ಅಲ್ಲಿಗೆ ಹೋಗಿ ಅಲ್ಲಿಂದ ವಾಪಸ್ ಬರ್ಬೇಕು, ಈಗ ಸುತ್ತು ಬರಬಾರದು ಅಂತ ಇದೆ.
ಹೌದಾ? ನೋಡಿ, ಗೊತ್ತಿಲ್ಲ.
ಹಾಂ, ಈಗೆಲ್ಲ ಸುಮಾರು ಶಾಸ್ತ್ರಗಳಿವೆ.
ಹ್ಞೂ
ಬೇರೆ ಬೇರೆ ಕಾರಣಕ್ಕೆ ಎಷ್ಟು ಪ್ರದಕ್ಷಿಣೆ ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ.
ಬೇರೆ ಬೇರೆ ಅದೊಂದು ದೊಡ್ಡ ವಿಭಾಗ ಇದೆ.
ಎಸ್ ಎಸ್.
ಹಾಗೆ ಇಲ್ಲಿ ಅವನು ಪ್ರದಕ್ಷಿಣೆ ಬರ್ತಾನೆ ಗುರುವಾಗಿರೋದ್ರಿಂದ ಅಂತ.
ಸೊ ಅಲ್ಲಿಗೆ ದ್ರೋಣರ ಭೇಟಿ ಕೂಡ ಆಯಿತು ಮತ್ತು ದ್ರೋಣರಿಂದ ಕೂಡ ಉಪಾಯವನ್ನು ಗ್ರಹಿಸಿದ ಅಂತ ಹೇಳ್ಬೋದು, ಅಥವಾ ಉಪಾಯ ಸಿಕ್ಕಿದೆ, ಅದನ್ನು ಆಮೇಲೆ ಎಕ್ಸಿಕ್ಯೂಷನ್ ಮಾಡೋಕ್ಕೆ ಬಹುಶಃ ಪ್ಲ್ಯಾನ್ ಮಾಡ್ಬೋದು ಅಂತ ಅನ್ಸುತ್ತೆ. ಸೊ ಹಾಗೆ ನಮ್ಮ ಸಂಪತ್ ಸರ್ ಹೇಳಿದ್ದು ತುಂಬ ಚೆನ್ನಾಗಿತ್ತು. ಅಂದರೆ ಕೌರವನಿಗೆ ಯುದ್ಧದ ಸೋಲು ಶುರುವಾಗಿದ್ದು ಎಲ್ಲಿ ಅಂತ ಆಲ್ರೆಡಿ ಶುರುವಾಗ್ಬಿಟ್ಟಿದೆ ಅಂತ. ಸೊ ಕೇವಲ ಏನಂತಾರೆ, ಹೊರಗಡೆ ಸೋಲ್ಬೇಕಾಗಿದೆ, ಒಳಗಡೆಯಿಂದ ಸೋಲು ಆಲ್ರೆಡಿ ಶುರುವಾಗಿದೆ ಅಂತ ಏನೋ ಹೇಳಿದ್ರು, ಭಾಳ ಚೆನ್ನಾಗಿತ್ತದು. So thank you very much sir, ನಮ್ಮ ಜೊತೆ ಈ ವಿಚಾರಗಳನ್ನ ಶೇರ್ ಮಾಡ್ಕೊಂಡಿದ್ದಕ್ಕೆ. ಸೊ ಮಹಾಭಾರತ ರಹಸ್ಯಗಳಲ್ಲಿ ಮೊದಲನೇ ದಿನದ ಯುದ್ಧದಲ್ಲಿ ನಾವು ಇದ್ದೀವಿ. ಯುದ್ಧ ಇನ್ನೂ ಶುರು ಆಗಿಲ್ಲ. ಯುದ್ಧಕ್ಕಿಂತ ಮುಂಚಿನ ಒಂದಷ್ಟು ವಿವರಗಳನ್ನ ನೋಡ್ತಾ ಇದ್ದೀವಿ, ತಂತ್ರಗಾರಿಕೆಯನ್ನು ನೋಡ್ತಾ ಇದ್ದೀವಿ. ಮತ್ತು ನಾನು ಸರ್ ಹೇಳಿದ ಹಾಗೆ ವೆರಿ ಅನ್ಲೈಕ್ಲಿ ಆಫ್ Yudhishthira. Yudhishthira ಅಂದರೆ ನಾವು ಧರ್ಮರಾಜ ಅಂತಂತೀವಿ, ಆದರೆ ಆತ ಕೂಡ ಯುದ್ಧದ ಗೆಲುವಿನ ತಂತ್ರವನ್ನು ಮಾಡಲೇಬೇಕು, ಯಾಕಂದರೆ ಯುದ್ಧ ಭೂಮಿಯಲ್ಲಿ ಬಂದು ನಿಂತ್ಕೊಂಡಿದ್ದಾನೆ. ಆ ವಿವರಗಳನ್ನ ತುಂಬ ಚೆನ್ನಾಗಿ ಸರ್ ಹೇಳ್ತಾ ಇದ್ರು. ಸೊ ಇನ್ನಷ್ಟು ವಿವರಗಳನ್ನ ಇನ್ನು ಮುಂದಿನ ಎಪಿಸೋಡಲ್ಲಿ ನೋಡೋಣ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ, ಅಭಿಪ್ರಾಯಗಳನ್ನ ತಿಳಿಸಿ, ಪ್ರಶ್ನೆಗಳಿದ್ರೆ ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಮತ್ತು
ಓಂ ಶ್ರೀ ಕಾಲಜ್ಞಾನ ಜ್ಯೋತಿಷ್ಯ ಪೀಠಂ, ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನಿಖರ ಪರಿಹಾರ. ವಾಸ್ತು ಮತ್ತು ಜ್ಯೋತಿಷ್ಯ ತಜ್ಞರು, ಪ್ರಧಾನ ತಾಂತ್ರಿಕ ಪಂಡಿತ್ ಶ್ರೀ ರಾಘವೇಂದ್ರ ಕುಲಕರ್ಣಿಯವರಿಂದ.